ತಮ್ಮ ಪರಿಚಯ?
ನಾನು ಬಿಳಿಕೆರೆ ರಾಜು ಅಂತ, ದೇವರಾಜ ಅರಸು ಅಭಿಮಾನಿಗಳ ವೇದಿಕೆಯ ಅಧ್ಯಕ್ಷರು, ಹುಣಸೂರು.
ಸರ್, ಈಗ ನವೆಂಬರ್ ಕ್ರಾಂತಿ ಆಗ್ತದೆ ಅಂತ ಹೇಳ್ತಿದ್ರೆ, ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರೆ ಅಂತೆಲ್ಲ ಹೂವು ಅಪೋಹ ಆಗ್ತಾ ಇದೆ. ಅದಕ್ಕೆ ತಾವು ಪರಮೇಶ್ವರ್ ಅವ್ರನ್ನ ಯಾಕೆ ಮುಖ್ಯಮಂತ್ರಿ ಸ್ಥಾನ ಮಾಡಿಸ್ಬೇಕು ಅಂತ ಇದ್ದೀರಾ?
ಸರ್, ಅವರು ಕಾಂಗ್ರೆಸ್ಗೆ ಸೀನಿಯರ್ ಲೀಡರ್. ಪರಮೇಶ್ವರ್ ಸಾಹೇಬರು ಕಾಂಗ್ರೆಸ್ಗೆ ಸೀನಿಯರ್ ಲೀಡರು, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಾಗಿದ್ದಾರೆ 8 ವರ್ಷಗಳ ಕಾಲ. ಕಾಂಗ್ರೆಸ್ನಲ್ಲಿ ಅನೇಕ ಸಚಿವರುಗಳಾಗಿದ್ದಾರೆ, ಉನ್ನತ ಶಿಕ್ಷಣ ಇರ್ಬೋದು, ಮತ್ತು ಇನ್ನೂ ಅನೇಕ ಸಚಿವರು. ಈಗ ಗೃಹ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು 3 ಸಾರಿ ಆಗಿದ್ದಾರೆ, ಡೆಪ್ಟಿ CM ಆಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಅವ್ರಿಗೊಂದು ಅವಕಾಶ ಸಿಗಬೇಕು. ಯಾಕೆಂದರೆ ಯಾವಾಗಲೂ ಚುನಾವಣೆ ಬಂದಾಗ ದಲಿತರದು ಕಾಂಗ್ರೆಸ್ ಮುಖ್ಯಮಂತ್ರಿ, ದಲಿತರು ಕಾಂಗ್ರೆಸ್ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ತೀರಿ. ಆ ದಲಿತರು ಬದಲಾವಣೆ ಮಾಡಿ ಈಗ ಬದಲಾವಣೆ ಸೀಸನ್ ಬಂದಾಗ ಪರಮೇಶ್ವರ್ ಹೆಸರು 4ಕ್ಕೆ ಕೊಟ್ಟೋಗ್ಬಿಟ್ಟಿದೆ. 5-6 ಜನ ದಲಿತರ ಹೆಸರು ಹೇಳ್ತೀರಿ, ಜಾರಕಿಹೊಳಿದು ಹೇಳ್ತೀರಿ, ಜಾರಕಿಹೊಳಿ ಸಾಹೇಬ್ರದ್ದು ಹೇಳ್ತೀರಿ, ಇವ್ರದ್ದು ಯಾರೋ ಮಹಾದೇವಪ್ಪಂದು ಹೇಳ್ತೀರಿ, ಇನ್ನೂ ಅನೇಕ ಮಿನಿಸ್ಟ್ರುಗಳನ್ನ ದಲಿತರನ್ನ ತಾವು ಹೇಳ್ತೀರಿ. ಒಂದು ಹೆಸರು ಹೇಳಿ ಯಾರಾದರೂ. ನಾನು ಕಾಂಗ್ರೆಸ್ ಹೈಕಮಾಂಡಲ್ಲಿ ನನ್ನ ಮನವಿ ಏನಂದ್ರೆ, ಬದಲಾವಣೆ ನಾವೇನು ಬಯಸ್ತಾ ಇಲ್ಲ, ಬದಲಾವಣೆ ಬಂದರೆ ನಮಗೊಂದು ಅವಕಾಶ ಕೊಡಿ. ಬದಲಾವಣೆ ಬಂದರೆ ಈಗ DK Shivakumar ನಾವು ಕೊಡ್ಬೇಡಿ, ಯಾಕೆಂದರೆ ಅವರು ಪಾರ್ಟಿ ಅಧ್ಯಕ್ಷರಾಗಿದ್ದವರು, ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಬಂದಿದೆ. ನೀವು ಹೈಕಮಾಂಡು ಒಂದು ಸಾರಿ ಕಾಂಗ್ರೆಸ್ಗೆ ಈಗ ಹಿಂದೆ ವೀರಪ್ಪ ಮೊಯ್ಲಿ ಆಗಿದ್ದಾರೆ, ಬಂಗಾರಪ್ಪ ಆಗಿದ್ದಾರೆ, ಧರ್ಮ್ ಸಿಂಗ್ ಆಗಿದ್ದಾರೆ, ಈಗ ಸಿದ್ದರಾಮಯ್ಯನವರು ಒಂದು 7.5 ವರ್ಷ ಇದ್ದಾರೆ. ಒಂದು ಅವಕಾಶನ ನೀವು ದಲಿತರಿಗೆ ಮಾಡಿಕೊಟ್ರೆ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ಅನುಕೂಲ ಆಗ್ತದೆ. ಇಲ್ಲ 2018ರಲ್ಲಿ ದಲಿತರನ್ನ ಕಡೆಗಣಿಸಿದ್ರು ಅನ್ನೋದಕ್ಕೆ 2018 ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ಮೈಸೂರು ಭಾಗದಲ್ಲೆಲ್ಲ ತುಂಬ ಸೋತಿರೋದು ನಮಗೆ ಹಿಂದೆ ಉದಾಹರಣೆ ಇದೆ. ಮುಂದಿನ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಬರಲೇಬೇಕು ಅಂದರೆ ಆ ಸಮಾಜ ಕಾಂಗ್ರೆಸ್ಗೆ ಯಾವಾಗಲೂ ಬೆಂಬಲಿಸ್ಕೊಂಡು ಬಂದಿದೆ. ಮಧ್ಯದಲ್ಲಿ ಸ್ವಲ್ಪ ಈ BSP party ಅದು ಇದು ಅಂತಿದ್ರು, ಇವಾಗ BSPನೂ ಇಲ್ಲ, ಯಾವುದೇ ಬೇರೆ ಪಾರ್ಟಿ ಇಲ್ಲ. ಯಾಕೆಂದರೆ ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳು, ಕಾಂಗ್ರೆಸ್ನ ಒಂದು ಬಡವರ ಕಲ್ಪನೆಗಳು ಕಾಂಗ್ರೆಸ್ನ ನಾವೆಲ್ಲ ಮೆಚ್ಚಿದ್ದೀವಿ. ಅದರಿಂದ ಈಗ ಕೋಮುವಾದಿ RSS ಪಕ್ಷನ ನಾವು ಯಾರು ಬೆಂಬಲಿಸಕ್ಕೆ ಹೋಗಲ್ಲ. ಜಾತಿ ದಳ ಇತ್ತೀಚೆಗೆ ಯಾಕೋ ಅದು ಪ್ರಬಲ ಕಮ್ಮಿ ಆಗ್ತಾ ಇದೆ. ಅದರಿಂದ ನಮಗೆ ಕಾಂಗ್ರೆಸ್ಸೇ ನಮಗೆ ಬಡವ್ರನ್ನ ಇವತ್ತೇನಾರ ಬಡವ್ರ ಪರ ಕಾನೂನು ತಂದಿರೋದು ಕಾಂಗ್ರೆಸ್ ಪಾರ್ಟಿ. ಅದರಿಂದ ಒಂದ್ಸಾರಿ ಮೈಸೂರಿಂದಲೇ ನಮ್ಮ, ಯಾಕೆಂದ್ರೆ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ದಲಿತರಿದ್ದಾರೆ. ಎಲ್ಲ ತಾಲೂಕಲ್ಲಿ 30,000ರಿಂದ 50,000 ಕಂಟ್ಲು ಓಟು, 60,000 ಕಂಟ್ಲು ಇದ್ದಾರೆ. ಒಂದೊಂದು ಕಾನ್ಸ್ಟಿಟ್ಯೂನ್ಸಿಲಿ 30,000ರಿಂದ 60,000 ಕಂಟ್ಲು ಇದ್ದಾರೆ. ಆ ಜನದ ಬೇಡಿಕೆ ಏನು? ಕಳೆದ ಒಂದು 20 ವರ್ಷದಿಂದ ಬೇಡಿಕೆ ಏನು? ದಲಿತರಿಗೆ ಒಬ್ರಿಗೊಂದು ಅವಕಾಶ ಕೊಡಿ. ಖರ್ಗೆ ಸಾಹೇಬರು ಸೀನಿಯರು, ಅವ್ರಿಗೂ ಇಲ್ಲಿ 2 ಸಾರಿ ಅನ್ಯಾಯ ಆದಾಗ ಅವ್ರಿಗೆ ಇಲ್ಲಿ ಬೇಸತ್ತು, ಇಲ್ಲ AICC member, AICC high command ಅವ್ರನ್ನ ಸೋನಿಯಾ ಗಾಂಧಿಯವರು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಕೊಟ್ಟು ಕರೆಸ್ಗತ್ತು. ಈಗ ಅವ್ರು ಹೋದ್ಮೇಲೆ ಸೀನಿಯರ್ ಆಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇಷ್ಟವಂತ ಕಾರ್ಯಕರ್ತರಾಗಿದ್ದವರು ಪರಮೇಶ್ವರ್ ಅವರು. ಅವ್ರಿಗೆ ಅನ್ಯಾಯ ಆದರೂ, ಪರಮೇಶ್ವರ್ಗೂ 2 ಸಾರಿ ಅನ್ಯಾಯ ಆದರೂ ಅವ್ರು ಎಲ್ಲೂ ಯಾವ TV ಮಾಧ್ಯಮದಲ್ಲಿ ಹೇಳಲಿಲ್ಲ, ಇಲ್ಲ ಕಾಂಗ್ರೆಸ್ ವರಿಷ್ಠರ ಬಗ್ಗೆ ಟೀಕೆ ಮಾಡಲಿಲ್ಲ, ಇಲ್ಲ ಕಾಂಗ್ರೆಸ್ ಪಾರ್ಟಿ ವಿರುದ್ಧ ಮಾಡೋಕ್ಕೆ ಹೋಗಲಿಲ್ಲ. ನನಗೆ ಅನ್ಯಾಯ ಆಯಿತು ಅಂತ ನಮ್ಮ ಜನಾಂಗದ ದಲಿತರ ಮುಂದೆ ಬಂದು ಚರ್ಚೆ ಮಾಡಲಿಲ್ಲ ಅವರು. ಇನ್ನೂ ನಿಷ್ಠೆವಾಗಿದ್ದಾರೆ. ಈಗ ಮೊದಲನೇ ಚುನಾವಣೆಗಳು ಬಂದಾಗೆಲ್ಲ ನೀವು ದಲಿತರ ಹೆಸರು ಹೇಳ್ತೀರಿ, ನಮ್ಗೆ ಯಾಕೆ ದಲಿತರ ಹೆಸರು ಬಂದಾಗ 5 ಹೆಸರು ಹೇಳ್ತೀರಿ? ನಿಮ್ಗೇನಾರ ಪ್ರೀತಿ ಇದ್ರೆ ಒಬ್ಬರ ಹೆಸರು ಹೇಳಿ ರಾಜ್ಯದಿಂದ ರೆಕಮೆಂಡ್ ಮಾಡಿ ಕಳಿಸಿ.
ಈಗ ನೀವು ಹೇಳ್ತಾ ಇರೋದು ದಲಿತರದ 5 ಯಾರು ಯಾರು ಒಬ್ಬರನ್ನ ಆಯ್ಕೆ ಮಾಡಿ ಕಳಿಸಿ ಅಂತ ಹೇಳ್ತಾ ಇದ್ದೀರಾ. ತಾವು ಪರಮೇಶ್ವರ್ನ ಯಾಕೆ ಆಯ್ಕೆ ಮಾಡ್ತಿದ್ದೀರಾ?
ಅದ್ರ ಸೀನಿಯರ್ ಲೀಡರ್ ಅಂತ ನಾವು ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ನಲ್ಲಿ ಅವರಷ್ಟು ಸರ್ವಿಸ್ ಬೇರೆಯವ್ರಿಗಿಲ್ಲ. ಬೇರೆಯವ್ರನ್ನ ಯಾರು ಮುಖ್ಯಮಂತ್ರಿ ಅಂತ ಖರ್ಗೆ ಸಾಹೇಬ್ರು ಹೋದ್ಮೇಲೆ ಯಾರನ್ನೂ ಬೆಂಬಲಿಸ್ಲಿಲ್ಲ, ಪರಮೇಶ್ವರ್ನೇ ಬೆಂಬಲಿಸ್ಕೊ ಬಂದ್ರು. ನಿಮ್ಮ TV ಇರಲಿ, ಸಾಮಾನ್ಯ ಜನ ಇರಲಿ, ಬೇರೆ ಎಲ್ಲ ಬೇರೆ ಜನಾಂಗನೂ ಅದೇ ಹೇಳ್ಕೊಬಂತು, ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಅಂತ ಹೇಳಿ.
ನಿನ್ನೆ ನಂಜನಗೂಡಲ್ಲಿ ಆರ್ ಅಶೋಕ್ ಅವರು ಹೇಳಿದ್ದಾರೆ, ಸರ್ಕಾರ ಪತನವಾಗುತ್ತೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ತ್ಯಜಿಸೇ ತ್ಯಜಿಸ್ತಾರೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಏನು ರಿಯಾಕ್ಷನ್?
ನಾನು ಅಲ್ಲಲ್ಲ, ಅವ್ರು ಯಾರು ಹೇಳಕ್ಕೆ ನಮ್ಮ ಪಾರ್ಟಿಗೆ, ಅವ್ರು ಯಾರು ಹೇಳಕ್ಕೆ ಪಾರ್ಟಿಗೆ? ಅವರು ಪಾರ್ಟಿಗೆ ಹೇಳಕ್ಕೆ ಅವರು ಬೇರೆ ಕೋಮುವಾದಿ ಪಾರ್ಟಿಯವರು. ಅವರು ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಮಾತಾಡಕ್ಕೆ ಅದೇನಿದ್ರು ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಅಶೋಕ್ ಹೇಳೋದು, ಅಶೋಕ್ ಯಾಕೆ ಪಾರ್ಟಿ ಎತ್ಕೊಡ್ತಾರೆ, ಪಾರ್ಟಿ ಹೊಡೆದೋಗ್ಬಿಡ್ಲಿ ಹಿಂಗಾದ್ರಿ ಅಂತ ಅವರು. ಅವ್ರಿಗೆ BJP ಅವ್ರಿಗೆ ಇನ್ನೂ ಕಾಂಗ್ರೆಸ್ನವ್ರು ಇವರೆಲ್ಲ ಕರೆಕ್ಟಾಗಿ ಒಬ್ಬರ ಸಾರಥ್ಯದಲ್ಲಿ ಹೋದ್ರೆ ಏನು ನಡೆಯಲ್ಲ, ಎಲ್ಲರೂ ಕಾಂಗ್ರೆಸ್ಗೆ ಅನಿವಾರ್ಯನೇ. ಕಾಂಗ್ರೆಸ್ ಬಂದು ಎಲ್ಲರೂ ಅನಿವಾರ್ಯವಾಗಿ ಮಿನಿಸ್ಟರ್ಗಳಾಗಿದ್ದಾರೆ. ಆ ಕಾಂಗ್ರೆಸ್ ಬಗ್ಗೆ ಪ್ರತಿಯೊಬ್ಬ ಲೀಡರು ಒಬ್ಬೊಬ್ಬರು ಲೀಡರ್ನ ದಯಮಾಡಿ ಅದು ತರದೇ ಹೋದ್ರೆ ಒಳ್ಳೇದು ಮುಂದಿನ ಚುನಾವಣೆಗೆ.
ಕಾಂಗ್ರೆಸ್ಸು ಯಾರಿಗೂ ಅನಿವಾರ್ಯ ಇಲ್ಲ, ಅನಿವಾರ್ಯವಾಗಿರೋದು ನಾಯಕರಿಗೆ ಅಂತ ಹೇಳ್ತಾ ಇದ್ರೆ ನೀವು.
ಅಲ್ಲ, ಅವ್ರು ಹೇಳಿದ್ರಲ್ಲ ಯಾರೋ ನಮ್ಮ ಜಮೀರ್ ಅಹಮದ್ದು, ಇವರು ಜಮೀರ್ ಅಹಮದ್ ಮತ್ತೆ ಅನಿಲ್ ಲಾಡ್ ಇವ್ರು ಹೇಳ್ತಾವ್ರಲ್ಲ ಈಗ ಟಿವಿನಲ್ಲಿ, ಅವ್ರು ಯಾರೋ ಅಶೋಕ್ ಪಟ್ಟಣ ಅಂತ MLA ಇವರೆಲ್ಲ ಹೇಳ್ತಾ ಇದ್ದಾರಲ್ಲ. ಹಾಗಾದ್ರೆ ಇನ್ನು ಬಾಕಿಯವ್ರು ಯಾರೂ ಅನಿವಾರ್ಯವಲ್ವಾ? ಈಗ ಇವರು ನಮ್ಮ ತನ್ವೀರ್ ಸೇಠ್ ಅವರು 6 ಸಾರಿ ಗೆದ್ದಿದ್ದಾರೆ. ಅವ್ರ ತಂದೆದು ಅನಿವಾರ್ಯ ಇರಲಿಲ್ಲ. ಅವರು ರಾಜೀವ್ ಗಾಂಧಿ ಹೆಸರನ್ನೇ ಇಟ್ಟರು ಪಾರ್ಟಿ. ಈ ದೇಶದ ಪ್ರಧಾನಮಂತ್ರಿ ಆಗಿದ್ದವರು, ಈ ದೇಶದ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು, ವಿರೋಧ ಪಕ್ಷದ ನಾಯಕರಾಗಿದ್ದವರು. ಅವ್ರ ಹೆಸರನ್ನೇ ರಾಜೀವ್ ಗಾಂಧಿ ಅಂತ ಮೈಸೂರಿನಲ್ಲಿ ಸಾಕಾದಷ್ಟು ಬಡವ್ರಿಗೆ ಅನುಕೂಲ ಆಗಿದೆ.
ಈಗ ತಾವೇನಾದ್ರು ಸಹಿ ಸಂಗ್ರಹ ಮಾಡಿ ಎಲ್ಲ ಮುಖಂಡರೆಲ್ಲ ರಾಹುಲ್ ಗಾಂಧಿಯವ್ರಿಗೆ ಏನಾದ್ರು ಮನವಿ ಕೊಡೋಕೆ ಏನಾದ್ರು
ನಾವು ಎಲ್ಲನೂ ಮಾಡ್ತಾ ಇದ್ದೀವಿ ಸರ್. ಬಟ್ ಏನಂತ ಅಂದರೆ ಹೈಕಮಾಂಡಲ್ಲಿ ನಾವು ಮನವಿ ಮಾಡ್ಕೊತೀವಿ. ರಾಹುಲ್ ಗಾಂಧಿ ಅವರು ಪಾರ್ಟಿಗೋಸ್ಕರ, ಎಲ್ಲ ಸಮಾಜಕ್ಕೋಸ್ಕರ, ಅದು ದಲಿತರನ್ನ ಅತಿ ಹೆಚ್ಚೇ ಅಧಿಕಾರದಲ್ಲಿ ಇರಬೇಕು ಅವರು ನೀವು ಅನ್ನೋ ಉದ್ದೇಶ ರಾಹುಲ್ ಗಾಂಧಿ ಅವ್ರಿಗೂ ಇರೋ ದೆಸೆಯಿಂದ ಅವ್ರನ್ನ ನಾವು ಬೆಂಬಲಿಸ್ತಾ ಇದ್ದೀವಿ. ಅವರಲ್ಲಿ ನಾವು ಮನವಿನೂ ಸಹ ಮಾಡ್ಕೋತೀವಿ. ಅಂದರೆ ನಾವು ನಮ್ಮ ಪೇಪರ್ ಸಹಿ ಮುಖಾಂತರ ಅವ್ರಿಗೆ ಒಂದು ಅರ್ಜಿ ಕಳಿಸಿ ನಾವು ಮನವಿ ಮಾಡ್ಕೋತೀವಿ. ಅವರು ನಿರ್ಧಾರ ತಗೊಳ್ಳೋದು ಅವರು. ರಾಜ್ಯದಲ್ಲಿ ಇವರು ಒಂದು ಹೆಸರು ಕಳಿಸ್ಬೋದು. ಎಲ್ಲ ಸೀನಿಯರ್ ಲೀಡರ್ಗಳು ದಲಿತರಿಗೆ ಅನ್ಯಾಯ ಆಗಿದೆ 3 ವರ್ಷದಿಂದ, ಇವರಿಗೆ ಒಂದು ಅವಕಾಶ ಕೊಡಿ ಅಂತ ಹೇಳಿ ಒಂದು ಇಲ್ಲಿಂದ ರಾಜ್ಯದಲ್ಲಿ ಕಳಿಸ್ಬೋದು. ನಾನು DK Shivakumar ವಿರೋಧಿ ಏನಲ್ಲ, ಯಾಕೆಂದ್ರೆ ಅವರು ಪಾರ್ಟಿ ಕಟ್ಟಿದರೆ ಅವರು ಮೂಲವಾದ ಕಾಂಗ್ರೆಸ್ನವರವರು. ಮತ್ತೆ ಇನ್ಯಾರು ಈಗ ನಾವೇ CMನೇ ಬಿಟ್ಬಿಡಿ ಅಂತ ಇಲ್ಲಿ ನೀವೇ ಹೇಳ್ಕೊಂಡಿದ್ದೀರಿ, ಹೈಕಮಾಂಡ್ ಏನು ಡಿಸೈಡ್ ತಗೋತದೆ ಅಂತ ನೀವೇ ಹೇಳಿದ್ದೀರಿ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, DK Shivakumar ಹೇಳಿದ್ದಾರೆ. ನಾವು ಅಂತಿಮವಾಗಿ ಹೈಕಮಾಂಡ್ಗೆ ಮಲ್ಲಿಕಾರ್ಜುನ ಸಾಹೇಬ್ರೇ ಬರಲಿ ಬೇಕಾದ್ರೆ ನಮ್ಗೆ ಸಂತೋಷ. ಅವ್ರು ಬಂದರು ನಮ್ಗೆ ಏನಪ್ಪ ಅಂದರೆ ಯಾವ ಮುಖ್ಯಮಂತ್ರಿಗಳಿಂದ ನಾವೇನಿಲ್ಲದೆ ನಮ್ಮ ಸಮಾಜ ಖುಷಿ ಪಡಲಿ ಒಂದ್ಸಾರಿ ಅಂತ. ಬೇರೆ ಸಮಾಜಗಳು ಎಲ್ಲ ಸಣ್ಣ ಸಮಾಜ ಎಲ್ಲ ಆಗಿರೋ ದೆಸೆಯಿಂದ ನಮಗೆ ಎಲ್ಲರೂ ಕೇಳ್ತಾರೆ, ಎಲ್ಲಪ್ಪ ನಿಮ್ಮ ಕಾಂಗ್ರೆಸ್ಸು ಅನ್ನೋದು. ಯಾಕೆಂದ್ರೆ ನಾನೀಗ ಕಾಂಗ್ರೆಸ್ನಲ್ಲಿ ಇಲ್ಲ, ನಾನು ಕಾಂಗ್ರೆಸ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ನಾನು ದೇವರಾಜ ಅರಸು ಅಭಿಮಾನಿಗಳ ಅಧ್ಯಕ್ಷನಾಗಿದ್ದೀನಿ. ನನ್ನ ಕೈಲಿ ಎಷ್ಟು ಬಡವ್ರಿಗೆ ಸೇವೆ ಆಯ್ತದೋ ಕೆಲವು ಸೇವೆ ಮಾಡ್ತಾ ಇದ್ದೀನಿ. ನನಗೆ ಕಾಂಗ್ರೆಸ್ ಪಾರ್ಟಿ ಸೇರಿದಂಗೆ ಕೆಲವರು ಅದ ಅಡ್ಡ ಬಂದಿದ್ದಾರೆ, ಒಳಗೆ ನಡೀತಾ ಇದೆ ಅದು. ಅದ್ರ ಬಗ್ಗೆ ನನಗೇನಿಲ್ಲ, ಅವ್ರು ಕೇಳದೆ ಹೋದ್ರು ನಾನು ಕಾಂಗ್ರೆಸ್ ಅಭಿಮಾನಿಯಾಗಿರ್ತೀನಿ, ಕಾಂಗ್ರೆಸ್ಗೆ ನಾನು ಸಂಪೂರ್ಣ ಸಹಕಾರ ಮಾಡ್ತೀನಿ. ಇವತ್ತು ರಾಜ್ಯದಲ್ಲಿ ಬೇರೆ ಪಾರ್ಟಿ ಇಲ್ಲ, ಕೋಮುವಾದಿ ತರಬಾರ್ದು ಅಂತ ನಮ್ಮ ಉದ್ದೇಶ. ಆಮೇಲೆ ಮೂಲ ಕಾಂಗ್ರೆಸ್ನವರೆಲ್ಲರನ್ನೂ ಇವರು ಜೊತೆಲಿ ಕರ್ಕೋಗ್ಬೇಕು ಅನ್ನೋದು ನನ್ನ ಆಸೆ. ಇಷ್ಟು ಹೇಳ್ತಾ ತಮ್ಮ TV ಮುಖಾಂತರ ಸರ್ಕಾರಕ್ಕೆ, ಹೈಕಮಾಂಡ್ಗೆ, ಎಲ್ಲ ಲೀಡರ್ಗೆ ನಾನು ಅವರಲ್ಲಿ ವಿನಯ ಮಾಡ್ಕೊತೀನಿ.